ಹ್ಞೂ, ನಂಗೂ ಬೇಕಲ್ಲಿ. ಯಾಕ ನಂಗೆ ಕೊಡ್ ನೋಡ, ನಂಗೂ ಬೇಕಂದ್ರೆ ಬೇಕ. ಆ ಯಾವ ನಂಗೂ ಬೇಕ. ಏ ಯಾಕ ಕೊಡ್ ನೋಡ್ ನಂಗ. ಬಂದ್ರ ನೋಡ್ರಿ ಇವ್ರ ನನ್ನ ಮುತ್ತು ರತ್ನಗಳ್ರಿ. ಏ ಲಲಿತಾ, ಯಾಕ ಏನಾತ? ಏ ಗೀತಾ, ಏನಾತ? ಏನ್ ಮಾಡಿದೆ ನಿಮ್ಮ ತಂಗಿಗೆ? ಆ ಯಾಕೆ ಅಳತಾಳ ಆಕೆ? ಏನಾತ? ಇಬ್ರು ಅಕ್ಕ ತಂಗಿ ಎದಕ್ಕೆ ಜಗಳ ಮಾಡತ್ತೀರಿ? ಹಾ ಯಾವ ನೋಡ್ಲ, ಅಕ್ಕ ಹೊಸ ಕಂಪಾಸ್ ತಂದಾಳ, ನನಗ ಕೊಡವಾಳ ಅದನ್ನ. ಹ್ಞೂ, ನನಗೂ ಬೇಕು ನೋಡ. ಅಪ್ಪ ನನಗ ಕೊಡುದೇ ಇಲ್ಲ ಹೊಸಾದ ಕುನಿಶ್ ಒಟ್ಟ. ಈಗ ಯೂಸ್ ಮಾಡ್ಕೊಂಡ್ ಬಿಟ್ಟಿದ್ದ ನಾ ತಗೋಬೇಕು. ಯಾಕ ನನಗೂ ಹೊಸ ಕಂಪಾಸ್ ಬೇಕಂದ್ರೆ ಬೇಕಲ್ಲೇ. ನನಗ ಹಿಡ್ಯಾಕ ಸತಿ ಕೊಡವಾಳ ನೋಡು ಅಕ್ಕ, ಅದು ನೋಡಕ್ ಸತಿಕ್ ನನಗೆ ಕೊಡವಾಳ. ಎಷ್ಟು ದಿಮಾಕ್ ಮಾಡತ್ತಾಳ ನೋಡಿಕೆ, ಹೊಸ ಕಂಪಾಸ್ ಐತೆ ಅಂತ ಹೇಳಿ. ಏ ಯಾಕ ಗೀತಾ, ಹಾ ಯಾಕೆ ಹಿಡಿ ಕೊಡ್ಸಾಲಕಿ ನಿಮ್ಮ ತಂಗಿಗೆ? ನಿಮ್ಮ ತಂಗಿ ಅಲ್ಲ ಆಕೆ? ಆ ಆಕೆನ್ ತಗೋರತ್ತಾಳು ನೋಡಿ ಕೊಡ್ತಾಳ ಅಂತ ಕೊಡೋಗ ಹೋಗ. ಏ, ಇಲ್ಲವ, ನಾ ಮಾತ್ರ ಕೊಡುದಿಲ್ಲ ನನ್ನ ಕಂಪಾಸ. ಈಕಿ ಹಿಂಗ ಮಾಡ್ತಾಳ ಈಕೆ. ಹ್ಮ್, ಪ್ರತಿ ಸಲ ನೋಡ್ತಾನ ಅಂತೇಳಿ ತಗೋತಾಳು, ತಗೊಂಡ್ ಬೇಕಾ ತನ್ನ ಕಡೆ ಇಟ್ಕೋತಾಳ. ಏ ನನಗೆ ನನಗೆ ಇಷ್ಟ ಆಗ್ತದ, ನಾ ಮಾತ್ರ ಕೊಡುದಿಲ್ಲ ಅಂತೇಳಿ ಹಠ ಮಾಡಿ ತನ್ನ ಕಡೆ ಇಟ್ಕೊಂಡ್ ಬಿಡ್ತಾಳ. ಒ- ಒಟ್ಟ ಕೇಳ ಕೊಡುದಿಲ್ಲ ನನಗೆ ಒಳ್ಳೆಕೆ. ಮೊನ್ನೆ ಪೆನ್ ತಗೊಂಡ್ ಬಂದ್ಯಾನ, ಹೊಸ ಪೆನ್ನ, ಪೆನ್ನು ಹಂಗ ಮಾಡಿ. ಏ ನಿಂದ ಇನ್ನೊಂದ್ ಇತ್ತಲ್ಲ ಹೊಸ ಕಂಪಾಸ್, ಅದನ್ನೇನ್ ಮಾಡಿದೆ ನಿನ್ ಗೀತಾ? ಅದನ್ನ ಕೊಡ್ಬೇಕಿಲ್ಲ ಆಕಿಗೆ? ಆ ಲಲಿತಾ ಕೊಡೋದನ್ನಿ ಇಟ್ಕೋತಾಳಕ್ಕೆ, ನಿಮ್ ತಂಗಿ ಕೊಡೋದನ್ನ ಇಟ್ಕೊಂಡ್ ಅದನ್ನ ತಗೊಂಡ್ ಹೋಗ್ತಾಳ. ಅದ್ರಾಗ ಪೆನ್ಸಿಲ್ ಅದು ಹಾಕೊಂಡ ತಗೊಂಡ್ ಹೋಗ್ತಾಳ. ಆ ಇಲ್ಲ ಇಲ್ಲ, ಅವ್ ನನಗ್ ಮಾತ್ರ ಹೊಸಾದನ ಬೇಕಾ ಇಲ್ಲ ನನಗ ನನಗೆ ಹಳಿದದು ಬ್ಯಾಡ್ ನೋಡಲ್ಲಿ. ಬರೀ ಹಂಗ ಮಾಡ್ತೀರಿ, ನನಗ್ ಒಟ್ಟ ಹೊಸಾದ ಕೊಡುದಿಲ್ಲ. ಅಕ್ಕಿ ಅಕ್ಕಿ ತಗೊಂಡ್ ಬಿಟ್ಟದ್ ನಾ ತಗೋಬೇಕು. ಅರಿವಿನೂ ಹಂಗ ನೋಡ, ಆಕಿ ಹಾಕಿ ಬಿಟ್ಟು ಅರಿವಿ ಆಕಿ ಸಣ್ಣ ಹಾಕತ್ತ ಅಂತ ಅವಾಗ ನನಗೆ ಕೊಡ್ತೀರಿ ಹಾಕಾಕ. ನಾ ನನಗೆ ನಂಗೆ ಹೊಸಾದನ ಬೇಕಲ್ಲಿ, ನನಗ ನನಗೆ ಬೇಕು ನೋಡು ಹೊಸಾದ. ಸುಬ್ಬಿ, ಏ ಸುಬ್ಬಿ, ಆತಲ ರೊಟ್ಟಿ ಮಾಡೋದ? ಹ್ಞೂ ಹ್ಞೂ ಅತ್ತಿ, ಆತತಿ ಬರಾತನ, ಒಂದ ರೊಟ್ಟಿ ಐತಿ ಸುಟ್ಟು ಬರಾತನಲ್ಲ. ಏ ಹೋಗ್ರಿ ಇಬ್ರು ಹೋಗ್ರಿ, ಜಳಕಾದು ಮಾಡಿ ಸಾಲಿಗೆ ಹೋಗಕ ರೆಡಿ ಆಗೋರು ಹೋಗ್ರಿ. ಜಗಳ ಏನು ಮಾಡ್ಕೊತ ಕುಂಡಿರ್ತೀರಿ ಹೋಗ್ರಿ. ಏ ಲಲಿತಾ, ನಿಮ್ಮ ಅಪ್ಪ ಬಂದ್ ಬಳಕ ಇಸದ್ ಕೊಡ್ತಾನ ಹೋಗ್ ರೊಕ್ಕ. ನೀನು ಯಾವ್ದ್ರ ಒಂದು ಸಾಂದ ತಗೋರಕ್ಕೆ ಕಂಪಾಸ್ ನೋಡಿ ಹೋಗ್ ಹೋಗ, ಅಳಬೇಡ ಹೋಗಿನ ಸಾಲಿಗೆ ಹೋಗ. ಏ ಗೀತಾ ಹೋಗ್ರೆ, ಆಕೆ ತಿಳಿಯೋದು ಹಿಕ್ಲೋಡ ಗೀತಾ, ನೀನ ನೀ ಏನಾರ ಆಕೆ ತಿಳಿಯೋದು ಹಿಕ್ಲಿಲ್ಲ ನಿನ್ನ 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 ಗಂಡನ ಜಾಸ್ತಾನವ. ತಂಗಿ ಅನ್ನೋದು ಒಂದಿಟ್ಟು ಪ್ರೀತಿ ಅನ್ನೋದೇ ಇಲ್ಲ ಈಕಿಗೆ. ಒಟ್ಟ ಆ ಹುಡುಗಿನ ಬರೀ ಬೇಕೋತ ಮಾಡ್ಕೋತ ಅಳ್ಸ್ಕೋತಾನೆ ಇರ್ತಾಳ. ಅದನ್ನೆಲ್ಲ ಅವತ್ತು ಹೋಗ್ರಿ ಸಾಲಿಗೆ ಆಗ್ತೈತಿ. ರೊಟ್ಟಿ ಮಾಡಿದನು, ಪುಂಡಿಪಾಯಿ ಪಲ್ಯ ಮಾಡಿದನು, ಈ ಕಡೆ ಬದ್ನಿಕಾಯಿ ಪಲ್ಯನೂ ಮಾಡಿದನು. ತಿನ್ನಂಗ್ರೆ ಹೋಗ್ರಿ, ಮಜ್ಜಿಗೆ ಮೊಸರಾದು ಐತಿ ಹೋಗ್ರಿ, ತಿನ್ನಂಗ್ರೆ ಹೋಗ್ರಿ ಹೋಗ್ರಿ ಹೋಗ್ರಿ. ಸಾಲಿಗೆ ಆಗ್ತೈತಿ ಹೋಗ್ರಿ, ರೆಡಿ ಆಗಿ ರೆಡಿ ಆಗಿ ಬರೋಗ್ರಿ ಹೋಗ್ರಿ, ತಿನ್ನಂಗ್ರೆ ಹೋಗ್ರಿ. ಏನ್ ಅಯ್ಯವ ಬರೀ ಬದ್ನಿಕಾಯಿ ಪಲ್ಯ ಪುಂಡಿಪಾಯಿ ಪಲ್ಯ ಬದ್ನಿಕಾಯಿ ಪಲ್ಯ ಪುಂಡಿಪಾಯಿ ಪಲ್ಯ ಅದನ್ನ ಮಾಡಿರ್ತೀವಿ ಬರೀ. ನನಗೆ ಮಾತ್ರ ಬ್ಯಾಡ ನೋಡು, ನನಗೆ ಏನಾರು ಬ್ಯಾರೇಜ್ ಮಾಡಿ ಕೊಡು ನೋಡ, ನಾ ಮಾಡ್ತೀನಿ ತಿರುದು ನೋಡು. ನನಗೆ ಬ್ಯಾಡ ಅಂದ್ರೆ ಬ್ಯಾಡ ನೋಡು ನನಗೆ ಒಟ್ಟ. ನಾ ಹಂಗೆ ಹೋಗ್ತೇನೆ ನೋಡು ಸಾಲಿಗೆ. ನೋಡಿದಿ ಯಾವ ಈಕಿದೆ ಎಷ್ಟು ಸೊಕ್ಕೈತೆ. ಆ ತಿನ್ನೋದಿಲ್ಲ ಈ ತಿಂದ್ರೆ ಅದನ್ನ ಮಾಡಿದ್ರೆ ಇದನ್ನ ಮಾಡಿದಿಲ್ಲ ಅಂತ ಹಿಂಗ ಮಾಡ್ತಾಳ ಆಕೆ ಒಟ್ಟ.
ಏ ಜಿಟ್ಟಿ, ಇಟದಿ ಅದು ಬೇಡ ಇದು ಬೇಡ. ಹಾ, ಮನ್ಯಾಗ ಇದ್ದಂತ ತಿಂದು ಹೊಟ್ಟೆ ತುಂಬ ಊಟ ಮಾಡಿ ಸಾಲಿಗೆ ಹೋಗವ ಅಂತಂದ್ರ ನಾ ಯಾಕೆ ಅನ್ನತ್ತೆ ಅಂದ್ರ ಎಟ್ಟಿರ್ಬೇಕು ನಿಮ್ಗೆ ಸೊಕ್ಕ? ಗಪ್ಚುಪ್ ಮನ್ಯಾಗ ಇದ್ದು ತಿಂದು ಹೋದಿ ಚಲೋ, ಇಲ್ಲಾಂದ್ರ ನೋಡಿ ನಿನ್ನ ನಿನ್ನ ಬಿಡ್ದಿಲ್ಲ. ಹೋಗ್ ರೆಡಿ ಹೋಗ್, ಸಾಲಿಗೆ ಎಲ್ಲ ಆಗ್ತೈತಿ ಹೋಗ್. ಜಳಕ ಮಾಡುದಿಲ್ಲ ಏನಿಲ್ಲ, ಹೊಲಸ್ ಹೊಲಸು ನಾರ್ಕೋತ ಹಂಗ ಕೈ ಕಾಲಟ್ಟು ಮೂತಿ ತೊಳ್ಕೊತಾಳು, ಜಿಗದು ಓಡಿ ಹೋಗ್ತಾಳ ಸಾಲಿಗೆ. ಮೊದಲು ಹೋಗು, ಮನ್ಯಾಗ ಒಳ್ಳೆಟ್ಟು ನೀರ್ದಾವು, ಹೋಗಿ ಜಳಕದು ಮಾಡಿ ಬರೋ, ಹೋಗ ಹೋಗ. ಏ ಗೀತಾ, ಈಕ ಏನಾರ ಜಳಕ ಮಾಡ್ಲಿಲ್ಲ ನನಗೆ ಬಂದು ಹೇಳ, ನಿಕ್ಕಿ ನಿಕ್ಕಿ ನಿಕ್ಕಿನ ಮಾಡ್ತಾನಿಕ್ಕಿನ. ಹೋಗ್ ಹೋಗಿ ಜಳಕ ಮಾಡ ಹೋಗ. ಜಳಕ ಮಾಡಿ ಒಂದು ರೊಟ್ಟಿ ತಿಂದ ನೀವು ಹೋಗ್ಲಿಲ್ಲ ನಿನ್ನ ಬಿಡ್ದೇ ಇಲ್ಲ ನಾ. ಹೋಗ ಹೋಗಿ ಜಳಕ ಮಾಡ ಹೋಗ್. ತಗೋರತ್ತಿ, ಆತ್ರೆ ಅಡಿಗೆಲ್ಲ ನೀವು ಊಟ ಮಾಡ್ರಿ ಹಂಗಾರ. ಅಯ್ಯ, ಹಿಂದೆ ಕಡ್ಸಿ ಉಂತಿಲ್ಲವ ನಾನ, ಎಲ್ಲಾರು ಬಂದ ಬಳಕ ಕೂಡೇ ಉಂತಿದ್ದಿಲ್ಲ. ಇವ ಎಲ್ಲಿ ಹೋಗಿದಾನವ? ಸುಬ್ಬ ಸುಬ್ಬ ಎಲ್ಲಿ ಹೋಗಿದಾನ? ಮಲೇಷ್ಯಾ ಎಲ್ಲಿ ಹೋಗಿದಾನ? ಇಬ್ರು ಯಾರೋ ಕಾಣವಾರ ಒಟ್ಟ. ಮತ್ತ ಅದು ಅವು ಎರಡು ಎದಕ್ಕೆ ಜಗಳ ಮಾಡತ್ತಿದ್ವು ಅಯ್ಯವ್ವ? ಹಾ, ಗೀತಾ ಲಲಿತಾ ಎದಕ್ಕೆ ಜಗಳ ಮಾಡ್ತಿದ್ವು? ಜಗಳ ಮಾಡ್ಕೋತ ಮಾಡ್ಕೋತ ನಮ್ಮ ಅವ್ವ ಹೇಳ್ತಾನೆ ಹೇಳ್ತಾನ ಅಂತ ಹಾಕಿ ಲಲಿತಾ ಓಡೇ ಬಿಟ್ರವ ನಿನ್ನ ಕಡೆ. ಇಬ್ರು ಜಗಳ ಮಾಡ್ಕೋತ ಹಂಗ ಹೋಗೇ ಬಿಟ್ಟು ನನ್ನ ಮಾತು ಕೇಳವಲ್ಲ ಒಟ್ಟ. ಅವ್ರ ನೀನ್ ಯಾಕಿ ಗೀತಾ ಹೊಸ ಕಂಪಾಸ್ ತಂದಾಳ, ಆ ಲಲಿತಿ ಆಕಿ ಸಣ್ಣಾಕಿ ಯಾಕೆ ಗಪ್ಪ ಅದಾಳ, ಆಕಿಗೆ ಬೇಕಂತ ಆಕಿ ಜಗಳ ಮಾಡ್ಕೋತ ಕೂತಾಳ. ಇವ್ ಸುಬ್ಬ ಅಲ್ಲಿ ಅವ್ ರೊಕ್ಕ ಇಸ್ಕೊಂಡಿದ್ಲ, ಬಡ್ಡಿ ಕೊಟ್ಟು ಬರ್ತಾನ ಅಂತ ಹೇಳಿ ಹೋಗಿದಾನ. ಮತ್ತ ಮಲೇಷ್ಯಾ ಎಲ್ಲಿ ಮಲ್ಕೊಂದಾನ ಯಾಮಲತ್ತಿ, ಇನ್ನ ಎದ್ದಿಲ್ಲ ಯಾಮಲವ ಮಲ್ಕೊಂದಾನ. ಎಲ್ಲಿ ಎಬ್ಸಾಕ್ ಹೋಗ್ಬೇಕಂತ ನೀ ಅಡ್ಗೆದು ಮಾಡಿ ಮತ್ತು ಕಸಕ್ ಬೇರೆ ಹೋಗ್ಬೇಕಲ್ಲ ಅಲ್ಲಿ ಕೆಲ್ಸಕ್ಕ. ಆಕಿ ಗಿರಿಜಿ ಮತ್ತು ಪಾರಿ ಬರ್ತಾನಂತ ಹೇಳ ಲಗುಟ್ನ ಅಡಿಗೆದು ಮಾಡಿ ಸಜ್ಜಾಗು, ರೊಟ್ಟಿ ಗಂಟು ಕಟ್ಕೊಂಡ ಮತ್ತು ಬಂದ ಹೋಗುದ್ನ್ಯಾಗ ಕರ್ಕೊಂಡು ಹೋಗ್ತಾವ ಅಂತ ಹೇಳಿರು. ಅದಕ್ಕಾಗಿ ದಗದಕ್ಕೆ ಹೋಗ್ಬೇಕಂತ ಹೇಳಿ ಪಟ ಪಟ ಅಡ್ಗೆ ಮಾಡಿನಿ.
ಅದಕ್ಕೆ ಚಾ ಮಾಡಿದಿರ್ರಿ? ಮಾಡ್ರಿ, ಒಂದ್ ಕಪ್ ಚಾ ತಂದು ಕೊಡ್ರಿ ನಂಗೆ ಕುಡಿಯಾಕ್ರಿ.
ಹ್ಞೂ ಹ್ಞೂ ಆಯ್ತಪ್ಪ, ನೀ ಕುಡ್ದೇ ಇರಲ್ಲ, ಈಗ ಎದ್ದಿಂಕೆ ನೀನ ನಿನ್ನ ಪಾಲಿಂದ ಹಂಗ ಐತ್ನಿಲ್ಲ, ತಂದು ಕೊಡ್ತಾನ ಬಿಸಿ ಮಾಡ್ಕೊಂಡ. ಇಷ್ಟೊತ್ತಲ್ಲ ಹೇಳೋದು ಮಲ್ಲೇಶ, ಅಲೋ ಊಟ ಮಾಡೋ ಟೈಮ್ದಾಗ ಚಾ ಕುಡಿಯತಿ, ಇನ್ನು ಊಟ ಯಾವಾಗ ಮಾಡವ ಮರನೇ ದಿವಸ ಬೆಳಿಗ್ಗೆ? ಹಾ.
ರಾತ್ರಿ ಎಲ್ಲ ಎಲ್ಲಿ ನಿದ್ದಿನ ಮಾಡಿಲ್ಲ ಯವ್ವ. ನಾಳೆ ಪರೀಕ್ಷೆ ಐತಿಲ್ಲ, ಅದಕ್ಕಾಗಿ ಅಭ್ಯಾಸ ಮಾಡ್ಕೊತ ಕೂತೀನಿ. ಅದೊಂದ್ ಐತೆವ್ವ, ಇನ್ನೊಂದ್ ಪೇಪರ್ ಮುಗಿತಂದ್ರ ಚಲೋ ಆಗ್ತೈತಿ. ಆಮಲ್ತ ಎಲ್ಲರೇ ಕೆಲಸ ಅದು ಇದು ಆ, ಸಿಗ್ತೈತೆ, ನಾ ನೋಡ್ತಾನ ಜಾಬ್ ಅದನ್ನ.
ಎಲ್ಲಿ ಹೋಗಿತ್ತೆ ಆಮೇಲೆ ನೋಡಿ, ಬೆಳಗಿಂದ ಒಟ್ಟ ಬೆಕ್ಕು ಕಾಣಕಿಲ್ಲ. ಏ ಎಲ್ಲಿ ಹೋಗಿದ್ದೆ ಅಡ್ಡಾಡ್ಕೋತ ಅಲ್ಲ? ಹಾ, ಮಂದಿ ಮನಿ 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 ಎದಕ್ಕೆ ಹರಿಗಾಡ್ತಿ? ಗಪ್ಪ ಮನ್ಯಾಗ ಬೀಳುದು ಬಿಟ್ಟು. ಹಾ, ಏ ಸುಬ್ಬಿ, ಇದಕ್ಕೊಂದ್ ದಿವಸ ಹಾಲಾಕ ಬಟ್ಲಾಕ್ ತಂದ. ಅಯ್ಯೋ ಅತ್ತಿ, ಆಯ್ತಕ್ಕ ಬಟ್ಲಾಗ ಹಾಕಿನ ಹಾಲು ಕುಡ್ದ ಹೊರಬಿದ್ದು ಹೋಗೈತಿ ಅದು ಮನಿ. ಅದು ಭಾಳ ಅಂದ್ರೆ ಭಾಳ ಟೆಗೆ ಆಯ್ತು ತಗೋ ಬೆಕ್ಕ. ಮಲೇಶ್ ತಗೋರ ನೀನ ಚಾ ಆರ್ತೈತಿಲ್ಲ ಅಂದ್ರೆ.
ಓ ಬಂದಿ ಏನ? ಬಾ ಬಾ, ಚಾ ಕುಡ್ ಬಾ ನೀನು.
ತುಂಬ ಬಂದಿ ಯಾಪ ಬಡ್ಡಿ? ಏನ್ ಅನ್ನತ್ತಿದ್ದೇನು ಗೌಡ ಮತ್ತ?
ಹ್ಞೂ ಯವ್ವ, ತುಂಬ ಬನ್ಯ ಬಡ್ಡಿನ. ಅವ ಏನಿಲ್ಲ, ಗೌಡ ಅಟ್ಟ ಕೇಳತ್ತಿದ್ದ, ಮತ್ತೆ ಎಲ್ಲ ರೊಕ್ಕದು ಯಾವಾಗ ಮುಟ್ಟಿಸ್ತಿಪ್ಪ ಸುಬ್ಬಣ್ಣ ಅಂತೇಳಿ. ನಾನ ಇಲ್ಲ, ಇನ್ನೊಂದು ಸ್ವಲ್ಪ ದಿವಸ ನಿಲ್ರಿ, ಆ, ನಮ್ಮ ನಮ್ಮ ತಮ್ಮಂದ ಓದುದೆಲ್ಲ ಮುಗಿತೈತಿ, ಯಾವ್ದಾರೆ ನೌಕರಿದು ಹಿಡ್ಕೊಂಡ ನಿನ್ ರೊಕ್ಕ ಎಲ್ಲ ಮುಟ್ಟಿಸ್ತು. ಅವ್ನು ಓದ್ ಸಲುವಾಗೇನ ರೊಕ್ಕ ಸಾಲ ಮಾಡಿತ್ತ, ಅವ್ ನಮ್ಗೆರಿ ಎದಕ್ ಬೇಕಾಗಿತ್ತು, ಅವ ಅವನೇ ರೇ ಒಬ್ಬನ ಚಲೋತಂಗ ಸಾಲಿ ಕಲಿಸ್ಬೇಕು, ನಾ ಏರೇ ಕಲಿಯಾಕ ಆಗ್ಲಿಲ್ಲ ಅನ್ನೋ ಸಲುವಾಗಿ ನಿಮ್ ಕಡೆ ಬಡ್ಡಿ ಹಂಗ ರೊಕ್ಕ ಇಸ್ಕೊಂದಿನ್ರಿ ಅಂತೇಳಿ ಹೇಳಿದ್ನೆ ಅವಂಗ. ಅವ ಆತ್ ತಗೋಪ್ಪ ಹಂಗಾರ, ನಿಮ್ ತಮ್ಮನ್ ಚಲೋತಂಗ ಎಲ್ಲಾರ ನೌಕರಿದ ಹಚ್ಚಿದ ಬಳಕ ನನಗ ರೊಕ್ಕ ತಂದು ಕೊಡಂಕ ಏನಾರ ಜಾಬ್ ಅದು ಮಾಡ್ಕೊಲ್ ನಿಮ್ ತಮ್ಮ ಅಂತೇಳಿ ಅಂತ ಹೇಳಿದೆವು.
ಕೇಳಿದಿಲ್ಲ ಮಲ್ಲೇಶ, ನೀನ್ ಸಾಲಿ ಕಲ್ಸೋ ಸಲುವಾಗಿ ನಿಮ್ಮ ಅಣ್ಣ ಬಡ್ಡಿ ಹಂಗ ರೊಕ್ಕ ತಗೊಂಡ ಎಷ್ಟ್ ಕಷ್ಟಪಟ್ಟ ನಿನ್ನ ಸಾಲಿ ಕಲ್ಸಿದನು, ನಿನ್ನೆಲ್ಲ ಬೆಳೆಸಿ ಇಟ್ಟ ದೊಡ್ಡವನ್ ಮಾಡಿದನು. ತಾಯಿ ಅದನ, ಆದ್ರೆ ಏನ್ ಮಾಡುದ, ತಂದೆ ಇಲ್ಲ ಅನ್ನೋ ಕಾರಣಕ್ಕ ತಂದೆ ಸ್ಥಾನದಾಗ ನಿತ್ತ ನಿಮ್ಮ ಅಣ್ಣ ಎಲ್ಲ ನಿನ್ನ ಮಗನ ಗತೆ ಎಲ್ಲ ಜಪಾನ್ ಮಾಡಿ ಇಟ್ ದೊಡ್ಡವನ್ ಮಾಡಿ ಇಟ್ಟೆಲ್ಲ ಸಾಲಿ ಕಲಿಸಿ ಬೆಳೆಸಿದನು. ಇನ್ನ ಎಲ್ಲರೇ ನೌಕರಿ ಅದು ಸಿಗ್ತೈತೆ ನೋಡು, ಎಲ್ಲರೇ ಕೆಲ್ಸಕ್ಕದು ಹೋಗಿ ಅವನ ಸಾಲ ಅದು ಹರ್ಕೋರಿ ಗೌಡಂದ ಇಬ್ರು ಅಣ್ಣ ತಮ್ಮ ಕೂಡಿ. ಹಾ, ಇನ್ನ ನೀನು ಸಣ್ಣವಾಲ್ ಮಲ್ಲೇಶ್, ಇನ್ ದೊಡ್ಡವಾಗಿದ್ದೀಯ ನೀನು, ಎಲ್ಲ ಚಲ್ತಂಗ ವಿಚಾರ ಮಾಡಿ ಇನ್ನ ಮುಂದೆ ನಡೀತ ಬಾ. ಅಲ್ಲಿ ಇಲ್ಲಿ ಅಡ್ಡಾಡ್ದು ಹರಿಗಾಡ್ದು ಕೆಟ್ಟ ಹುಡುಗರ ಸವಾಸು ಅದು ಅದು ಇದು ಏನು ಮಾಡಕ್ ಹೋಗ್ಬೇಡ. ಈಗ ಹೇಳತನ್ನ ಸರಿಯಾಗಿ ಕೀ ಕೊಟ್ಟು ಕೇಳ್ಕೊ. ಅವಂದು ಗೌಡಂದ ಲಗುಟ್ನ ಹೆಂಗಾರ ಮಾಡಿ ರೊಕ್ಕ ಕೊಟ್ಟ ಮುಟ್ಟಿಸಿ ಸಾಲ ಹರ್ಕೋರಿ, ಬಡ್ಡಿಯನ್ನ ತುಸೆ ಯವ್ವ ಎಲ್ಲಿ ತರದ್ ಹೇಳು ಆ ನಮ್ನಿ ರೊಕ್ಕ ತಿನ್ನೋದಕ್ಕ ಮಾಡೋದಕ್ಕ ತರೋದಕ್ಕ ಆ ಸಾಕಾಗಿ ಹೋಗ್ತೈತಿ. ಆಟ್ರಾಗ ಮತ್ತೆ ಬಡ್ಡಿ ತುಂಬೇಕ, ಮನಿ ನಡೆಸ್ಬೇಕ, ಎಲ್ಲ ಮಾಡ್ಬೇಕಂದ್ರ ಆಗ್ಬೇಕಲ್ಲ.
ಇವತ್ತೇನು ಕೆಲಸ ಇಲ್ಲ ಅನಸು ಮನ್ಯಾಗದಿ?
ಇಲ್ಲ ಇಲ್ಲ ಸುಬ್, ಹೋಗ್ಬೇಕ ಕೆಲ್ಸಕ್ಕ. ಗಿರಿಜಿ ಪಾರಿ ಕರಿತನ ಅಂತ ಹೇಳಿರ, ನೀ ರೆಡಿ ಆಗಿರು ಸುಬ್ಬಕ್ಕ, ಊಟ ಅದು ಕಟ್ಕೊಂಡ ಲಗುಟ್ನ ಕರಿತನ ಅಂತ ಹೇಳಿರ, ಅದಕ್ಕಾಗಿ ನಿಂತಿ ನಾನು. ಮತ್ತು ನೀನು ಯಾಕೋ ಇನ್ನೂ ಬರಲಿಲ್ಲ ಅಂತ ಹೇಳಿ ನಿಂದ ಹಾದಿ ನೋಡತ್ತೀನಿ. ಇಲ್ಲ ಹೋಗ್ತಾನ ಈಗ ಬರ್ತಾನ ಅಂತ ಹೇಳಿದಾರ ಅವ್ರ.